ಮೂರ್ ಜನ ಎಂ ಬಿ ಎ ಫ್ರೆಂಡ್ಸ್. ನಾವು ಮೂರ್ ಜನ ಏನ್ ಮಾಡಿದ್ವಿ, ಲಾಕ್ಡೌನ್ ಸಮಯದಲ್ಲಿ ನಮ್ ಗದಗಲ್ಲಿ ಎಗ್ ರೈಸ್ ಫೇಮಸ್ ಬಂದ್ ಕುಂತ್ಕೊಂಡಾಗ ಇಡೀ ಜಗತ್ತೇ ಸ್ವಲ್ಪ ಎಲ್ಲಾ ಬಿಸ್ನೆಸ್ ಡಲ್ ಆದಾಗ ನಮ್ಮ ಬಿಸ್ನೆಸ್ ರನ್ ಆಗ್ತಿರ್ಬೇಕು. ಪರ್ಲ್ ಫಾರ್ಮಿಂಗ್ ಮಾಡೋಣ ಅಂತ ಒಂದು ಐಡಿಯಾ ಬಂತು. ಆಕ್ಚುಲಿ ನೀವು ನೋಡಿದ ರೌಂಡ್ ಮುತ್ತು ನೋಡಿರ್ತೀರಿ, ಒಂದು ಮುತ್ತಿನ ಕತೆ ಅನ್ನೋ ಪಿಕ್ಚರ್ ನೋಡಿರ್ತೀರಿ ನೀವು.
ಕರೆಕ್ಟ್.
ಇದು ನಮ್ದು ಮುತ್ತು ರೌಂಡ್ ಮುತ್ತು ಅಲ್ಲ, ಡಿಸೈನಿಂಗ್ ಪರ್ಲ್ ಅಂತೀವಿ ನಾವು. ನಾವು ಇನ್ವೆಸ್ಟ್ಮೆಂಟ್ ಹೆಂಗ್ ಮಾಡ್ತೀವಿ ಹಂಗ್ ಡಬಲ್. ಇನ್ನು ಮೂರ್ ತಿಂಗಳ ವೇಟ್ ಮಾಡಿದ್ರೆ ಒಂದ್ ಸಿ ಆರ್ ಮಟ ಬರ್ತೈತಿ ಅದು,
ಒಂದು ಕ್ರೋರ್ವರೆಗೂ.
ಒಂದು ಕೋಟಿ.
ಒಂದು ಕೋಟಿ ಮಟ ಬರ್ತೈತಿ. ಇದು ಫೋರ್ತ್ ಫಿಫ್ತ್ ಕ್ವಾಲಿಟಿ. ಇದು ಉಸುಕ್ ಬೀಳ್ತೈತಿ, ಸ್ಟೋನ್ ಬಿದ್ದಾಗ ಇದನ್ನ ಹೊರಗೆ ಹಾಕ ಪ್ರಯತ್ನ ಮಾಡ್ತೈತಿ.
ಹೌದು.
ಹೊರಗೆ ಹೋಗ್ಲಾರ್ದಾಗ ಇದ್ರ ಮೇಲೆ ಲೇಯರ್ ಬಿಟ್ಕೊಂಡು ಹೋಗುತ್ತೆ. ಈ ಟೈಪ್ ಶೈನಿಂಗ್, ಈ ಟೈಪ್ ಶೈನಿಂಗ್ ಬಿಟ್ಟಾಗ ಅವಾಗ ನಿಮ್ಗೆ ರೌಂಡ್ ಮುತ್ ಪರ್ಲ್ಸ್ ಕಾಣುತ್ತೆ.
ಕರೆಕ್ಟ್. ಹೌದು.
ನಾವ್ಯಾಕ ರೌಂಡ್ ರೌಂಡೇ ಬೇಕಂತ ಅನ್ಬೇಕು?
ಅಲ್ವಾ?
ಅದಕ್ಕೆ ನಾವೇನು ನ್ಯೂಕ್ಲಿಯಸ್ ಹಾಕ್ತಿವಿ, ಹಚ್ಚಾಕ್ತಿವಿ. ಈ ನ್ಯೂಕ್ಲಿಯಸ್ ಹಾಕಿರ್ತೀವಿ ನಾವು.
ಹಾ.
ಇದು ಇದ್ರ ಮೇಲೆ ಪರ್ಲ್ ಕಟ್ಕೊಂತ ಹೋಗುತ್ತೆ. ಇದ್ರ ಮೇಲೆ ಲೇಯರ್ ಬಿಟ್ಟು ಎಷ್ಟು ಶೈನಿಂಗ್ ಆಗೈತಿ ನೋಡಿ. ಫಸ್ಟ್ ಪ್ರಾಜೆಕ್ಟ್ ನಾಗ ದೇವ್ರ ಫೋಟೋ ಹಾಕಿದ್ರೆ ನೀವು ಹೇಳಿದೆ ನಾ.
ಹೌದು. ಹಾ.
ಸೆಕೆಂಡ್ ಪ್ರಾಜೆಕ್ಟ್ ಒಳಗ ಇಯರಿಂಗ್ಸ್ ಅರ್ಧ ಎಲಿ ಅರ್ಧ ಚಂದಪ್ಪ ಆಟೋಮೆಟಿಕ್ ರನ್ ಇಟ್ಟಿರ್ತದೆ.
ಹಾ.
ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಮಟ್ಟ ಆನ್ ಆಗುತ್ತೆ ಅದು. ಎರಡು ತಾಸು, ಎರಡು ಫೂಟಿಂದ ಎರಡು ಫೂಟ್ಗೆ ಸ್ಟೀಲ್ ತಿರ ತೇಲ್ತಾ ಇರ್ಬೇಕು.